ಅದಕ್ಕೆ ಅಂಥವು ಗಡ್ಬಡಿಗಳು ಕೆಲಸನೇ ಇರ್ತಾವಲ್ಲ, ಅವೆಲ್ಲ ಇದನ್ನ ಇರ್ತಾವಲ್ಲ.
ನಾವು ಇಲ್ಲನ ಕಲಿಬೇಕಾಗ್ತದೆ.
ಅದ ನಾವು ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ನಾವು ಹೋಗ್ತಾ ಇದ್ವಿ.
ಬೇಜಾರಾಗ್ತದೆ.
ಈಗೇನು ಬಿಡಿ, ರೆಸ್ಟ್ ಮಾಡೋಣ ಅಂತ ಅಂತ ಇದ್ದೆ ನಮ್ಮ ಮನೆಯವರಿಗೆ. ಅಷ್ಟೋ ತನಕ ಯಾರು ಬಂದಿದ್ದಾರೆ ನೋಡಿ ಇಲ್ಲಿ. ನಮ್ಮ ಮನೆಯವರ ಅಣ್ಣನ ಮಗ ಬಂದಿದಾನ, ಮಂಜು ಅಂತ ಹೇಳಿ. ನಮ್ಮ ಮೊಮ್ಮಗನೂ ಬಂದಿದಾನ. ಅವನಂತೂ ಇಷ್ಟು ಜೋರದಾನಲ್ಲ, ಏನು ಹೇಳೋದೇನೇ ಇಲ್ಲ, ಮಲ್ಕೊಳಕ್ಕೆ ಕೊಡೋದಿಲ್ಲ, ಅಷ್ಟು ಓಡಾಡಿಸ್ತಾನ. ನನಗಂತೂ ಹೆಂಗೆ ಮಾಡ್ತಾನೆ ನೋಡಿ ಈಗ. ಆರಾಮ್? ಹಾಂ. ಆರಾಮದೇವಲ್ಲ. ಪಪ್ಪಾಗ ಆರಾಮಾಗೈತಿ?
ಆರಾಮಾಗೈತಿ.
ನಾವದ ಹಾಸ್ಪಿಟಲ್ ಕಡೆ ಬರಾಕ ರೆಡಿ ಆಗಿದ್ದು. ಮತ್ತು ತಾತೆ ಅಂದ್ರು ಡಿಸ್ಚಾರ್ಜ್ ಮಾಡ್ಯಾರು.
ಡಿಸೈಡ್ ಮಾಡ್ರಿ ಇವತ್ತು.
ಹಾಂ, ಡಿಸ್ಚಾರ್ಜ್ ಮಾಡ್ಯಾರ. ಅದ ಅದ. ಪಪ್ಪಗೆಲ್ಲ ಏನೇನು ಸಾಮಾನು ತೆಗೈತಿ ನೀ? ಹಾಂ, ಏನೇನು ಸಾಮಾನು ತಗೋದ್ ಕೂತಿ? ನಿಂಗೆ ಭಾಳ ಇಷ್ಟ ಏನವು? ಅದೆಲ್ಲ ಭಾಳ ಇಷ್ಟ ನಿಂಗೆ ಅವು? ಅವೆಲ್ಲ BP machine ಅದ ಅದಾವ ನೋಡ. ಮಾಹಿತಿ. ಹಾಂ, ಇವಾಗ ಇದು ಹೆಂಗೆ ಬಂದ್ ಮಾಡೋದ? ಅದ ಇದೈತಿ, ಶುಗರ್ ಚೆಕ್ ಮಾಡ್ತಾರಲ್ಲ, ಅದ್ ನೋಡದ. ಅದ ಪೆನ್ ಕೊಟ್ಟಾರಲ್ಲಿ. ಇನ್ನು ನಿನ್ ಟಿವಿ ಐತೈತಿ ನೋಡಿ. ಇಲ್ಲಿ ನೋಡಿ, ಈಗಿನ ಮಕ್ಳಿಗೆ ಏನು ಇಷ್ಟ ನೋಡಿ, ಎಷ್ಟು ಇಷ್ಟಪಟ್ಟು ನೋಡ್ತಾರೆ ಇದೆಲ್ಲ. ಇವು ಯಾವ್ದಿದೆ ನಂಗೆ ಹೇಳ್ಬಾ. ಹಾಂ, ಐತ್ ನೋಡಿ ಇಲ್ಲಿ. ನಿಂದ ಐತ್ ನೋಡಿ ಪಾಪು ಇದೆ. ಆಯ್ತು, ನಿನ್ ಶರ್ಟ್ ನಿಂಗೆ ಭಾಳ ಇಷ್ಟ ಅಂತಲ್ಲ ಅದು ಅಮ್ಮ ಅನ್ನತ್ತಿದ್ರೆ. ಇವಾಗ ಭಾಳ ಇಷ್ಟ ಆಗ್ತೈತಿ. ಮತ್ತ ಅಜ್ಜ ತೊಳೆದ ಮತ್ತೆ.
ಹಿಂಗ. ಮತ್ತೆ ನೋಡಿ. ಮತ್ತೆ.
ತೊಳೆದ್ನು ಹಾಕ್ಯಾರ ಶಾಂಭವಿ.
ಅವ್ರು ಭಾಳ ಬೇಗ ಬಂದೆಲ್ಲ ಗಡ್ಬಡಿ ಭಾಳ ಮಾಡತ್ತಿತ್ತು.
ಅದಲ್ಲ, ಅದಕ್ಕೆ ಅಂಥವು ಗಡ್ಬಡಿಗಳು ಕೆಲಸನೇ ಇರ್ತಾವಲ್ಲ, ಅವೆಲ್ಲ ಇದನ್ನ ಇರ್ತಾವಲ್ಲ.
ನಾವು ಇಲ್ಲನ ಕಲಿಬೇಕಾಗ್ತದೆ.
ಅದ ನಾವು ಹಾಂ, ನಾವು ಅದ ಇನ್ನೂರ್ಗಾದ್ರೂ ನಾವು ಅದ ಮಾಡ್ಕೊತ ಬಂದೇವ.
ಬೇಜಾರಾಗ್ತದೆ.
ಇಲ್ಲ ಅನ್ನೋದು ನಮ್ಮಲ್ಲಿ ಇಲ್ಲ. ಯಾರೋ ಬಂದ್ರಂದ್ರ ಬರ್ರಿ, ಕೂಡ್ರಿ, ತಗೋರಿ, ಮಾಡಿ, ಹಿಂಗೆ ಮಾಡು ಅಂತ ಅದ.
ಅಂತಾಗಿ ಕಾಲಿಲ್ಲ.
ಅದ.
ಕಲಿಯುಗ.
ನಿಂಗೆ ಚೂಡ ಇಷ್ಟ ಇವಾಗ? ಇಲ್ಲಿ ನೋಡು, ಇಲ್ಲಿ ನೋಡಿ, ಚೂಡ ಮಾಡೇವ್ ನಾವು. ಇಲ್ಲಿ ನೋಡಿ, ಇದು ಚೂಡ. ಮತ್ತು ನಿಂಗೆ ಇಷ್ಟ ಇದ್ರೊಳಗೆ ಹಾಕೊಡ್ತೇನೆ ನಿಂಗೆ. ಶೇಂಗಾ ನಿಂಗೆ ಇಷ್ಟ ಆಗ್ತಾವ? ಶೇಂಗಾ ಭಾಳ ಇಷ್ಟ ನಿಂಗೆ ಪಾಪು? ಹೌದು, ಇದು ಶೇಂಗಾನು ಐತ್ ನೋಡಿದ್ರು. ಇಲ್ಲಿ ನೋಡಿ, ನಿಂಗೆ ಶೇಂಗಾ ಪುಟಾಣಿ ಎಲ್ಲ ಅದಾವ. ಮತ್ತು ಒಂದು ಸ್ಪೂನ್ ಕೊಡ್ತೇನಿ, ತಿನ್ನು ಕುತ್ಕೊಂಡೆ. ಮೊದಲ ಚೂಡ ತಿನ್ನು, ಹಾಂ, ಆಮೇಲೆ ತಿನ್ನಂತೆ. ಮತ್ತೇನಾದ್ರು ಮಾಡ್ಕೊಡ್ತೇನೆ. ಹಾಂ, ಅಮ್ಮ ಅದು ಆಫೀಸ್ಗೆ ಹೋಗ್ಯಾರು. ನೀ ಆಫೀಸ್ಗೆ ಬಂದಿ? ಯಾವಾಗ ಬಂದಿ ನೀ ಆಫೀಸ್ಗೆ? ನಮ್ಮ ಮನೆಯೊಳಗೆ ಏನಾಗೈತಿ ಎಲ್ಲ, ನಮ್ಮ ಮನೆಯೊಳಗೆ ಹೆಂಗೆ ಸಾಮಾನೆಲ್ಲ ಬಿದ್ದಾವ ನೋಡಿ. ಇವಾಗ ಏನಪ್ಪ ನೀನು, ನೀ ಇವಾಗ ತಿನ್ಸೋದು ಒಂದು ವಿಡಿಯೋ ಮಾಡೋದು ಬಾಲ. ಏನಪ್ಪ ನೀನು ಹಿಂಗೆ ಮಾಡತ್ತಿ? ಶಾರ್ಟ್ಸ್ ಅರ್ಧ ಆಗೈತೆ ಅಪ್ಪು. ಬಾ ಪಟ್ನ ಬಾ, ಓಡಿಸು. ಎಲ್ಲಿ ನೋಡಿ ಗಾಡಿ ಓಡಾತದ. ಇವು ಈ ಕಡೆ ಹಿಂಗೆ ಬಾ ಹಿಂಗೆ. ಇಲ್ಲಿ ನೋಡಿ, ಹಿಂಗೆಲ್ಲ ಗಲಾಟೆ ನಡ್ದೈತಿ ಎಲ್ಲ ಎಲೆಕ್ಷನ್ ಕಾರ್ಡ್ದೆ.
ಅಂತ ನೀವೇ ಹೇಳ್ಬೇಕು ನಾವು.
ಅವರು ವೋಟಿಂಗ್ ಅಂತ ಹೇಳೋದ್ರ ವೋಟಿಂಗ್ ಸಲುವಾಗೆಲ್ಲ ನಡ್ದೈತಿ. 5 ವರ್ಷ ತನಕ ನಾಮಿನೇಟ್ ಮಾಡ್ಬೇಕಂತದ. 5 ವರ್ಷ ಆದ್ಮೇಲೆ ನಮ್ದು
ನಾವ್ ಯಾಕೆ ಮಾಡೋದಿದೆಲ್ಲ?
ಏ, ಏನ್ ಬರ್ಕೊಂಡಿದೆ ಇಲ್ಲಿ ನೋಡಿ, ಇಲ್ಲಿ ಕಾಲ್ ಮೇಲೆ. ಇವಾಗ ಏನ್ ಬರ್ಕೊಂಡಿದ? ಯಾರು ಬರ್ತಾರು? ನೀನ್ ಬರ್ಯಾಕ ಬರ್ತೈ ಸ್ಪೆಲ್ಲಿಂಗ? ಹೇಳಿ ನೋಡುನು. ನಿನ್ ಹೆಸರು ಯುಗ ರಾಜ. ಯಾರು? ಅಜ್ಜ ಆರಾಮಿಲ್ಲ? ಅಜ್ಜ ದೆಹಲಿಗೆ ಹೋಗ್ಯಾರ ಅವತ್ತಂದಾರ. ಮಸ್ತ್ ಐತ್ಲ ಪಾಪು ಇದ, ಭಾರಿ ಐತ್ಲ. ಕೂತಾರ ನೋಡಿ ಕಲ್ಲುಗಳು ತಗೊಂಬಂದು. ಇಂಥವ ಕೆಲಸ ಇತ್ತು ನೋಡಿ ಚಿನ್ನ. ಹೊರಗೆ ಮಾಡಬೇಡ ಅಪ್ಪು, ರೋಡ್ ಮೇಲೆ ಬಾ. ಇಲ್ಲಿ ನೋಡಿ, ಚಪ್ಪಲ್ಲು ಯಾವ ತರ ಬಂದಾವ. ಎಲ್ಲಾ ಚಪ್ಪಲ್ಗಳು ಸ್ಪೆಲ್ಲಿಂಗ್ ಓ ಸಾಕ್ಸ್. ಏನ್ ಇವಾಗ ಎಲ್ಲ ಭಾರಿ ಭಾರಿ ಐತ್ಪ ನಿಂದ ಚಪ್ಪಲ್ ಅದು ಮಸ್ತ್ ಅದಾವ ಇವ. ನೋಡಿದೆಲ್ಲ ಸ್ಪೆಲ್ಲಿಂಗ್ ಅದಾವಲ್ಲ ಇದ್ರ ಮೇಲೆ. ಪಾಪು, ನೀ ಅವಾಗ ಬಂದಿದಾಗ ಇಲ್ಲಿ ಬಿಟ್ಟು ಹೋಗಿದ್ಲ. ಡ್ರಾಯಿಂಗ್ ತೆಗೆದು ಕೊಡ್ಲಿ? ನೀ ತಯಾರ್ತೈತಿ? ಹಾಂ, ನಿಂಗೆ ಆಟ ಆಡಕ್ಕೆ ಇವೆಲ್ಲ ಗೇಮ್ಸ್. ಅಲ್ಲಿ ನೋಡಲ್ಲಿ, ಅಲ್ಲಿ ನೋಡು.
ಇವು ಎಲ್ಲ ನೆನಪೈತೆ.
ಎಲ್ಲ ಗೊತ್ತೈತ್ ನೋಡು ಅವ್ನ್. ಕರೆಕ್ಟ್ ಮಾಡತ್ತನ್ಲ ನೋಡಿ. ಯಾವ ರೀತಿ ಆಟ ಆಡ್ತಾರ ಮಕ್ಕಳಂದ್ರೆ, ಹೆಂಗಿರ್ತಾರ ನೋಡಿ ನೋಡಿ ನೋಡಿ. ಹಿಂಗ್ ಹಾ, ಗುಡ್, ಮಸ್ತ್ ಭಾರಿ ಐತ್ಲ ಇದು. ಹಿಂಗ್ ಮಾಡೋದ ಅದು ಬರ್ವಾತಾಗಿತ್ ನೋಡೋದು. ಎಲ್ಲ ಇಡ್ತಿ, ಎಲ್ಲ ಇಡ, ಅದು ಎಲ್ಲ ಇಡು, ಅವೆಲ್ಲ ಇಡು ನೋಡೋಣ. ಏನು ಹುಡುಗರಪ್ಪ ಈಗಿಂದ ಜಾನ ಅಂದ್ರೆ ಜಾನ. ಏನು ಆಟ, ಹೊಸ ಹೊಸ ಆಟಗಳು ನೋಡಿ. ನಂಗೆ ಗೊತ್ತಿರ್ಲಿಲ್ಲ ಇದು. ಇವೆಲ್ಲ ಏನೋ ಹೊಸದೇ ಇದು ಗೇಮ್ ಐತಿ, ನಂಗೂ ಗೊತ್ತಿರ್ಲಿಲ್ಲ. ಈಗ ಗೊತ್ತಾತ್ ನನಗೆ. ಎಲ್ಲ ತಗ ತಗ ತೋರ್ಸತಾನ, ಹಿಂಗೆ ಮಾಡೋದು ಹಂಗೆ ಮಾಡೋದಂತ. ನಾ ಮಾಡ್ಲೀಗ? ಮತ್ತೇನು ಬಂತು? ಏನು ಭಾರಿ ಐತೆವ ಈಗ. ಬೇರೆ ಬಾಟಲ್ ಹಾಕು ನೀನು. ಶಂಭು ಎಲ್ಲ ತುಂಬಿಡತ್ತಾಳೆ ಎಲ್ಲ ಸಾಮಾನು. ಹೊಸ ಸಾಮಾನು ತೆಗ್ದ ನೀನು. ಇವಾಗ ಯಾವ್ದಿದ್ ಮತ್ತೆ ಹೊಸದ ಹೊಸದ ಗೇಮ? ಕಾರ್ಡ್ದ ಇದು ಗೊತ್ತೈತ್ ನಿಂಗ? ಇಲ್ಲಿ ನೋಡಿ, ಚಾ ಮಾಡ್ತಾ ಇದ್ದೀನಿ. ಪಾಪ ಮಂಜು ಬಂದಾಗಿಂದ ಏನೂ ತಿನ್ನಲಿಲ್ಲ. ಊಟ ಮಾಡಿ ಬಂದೇನು ಕಾಕು, ಊಟ ಮಾಡಿ ಬಂದೇನು ಅಂದ. ಮತ್ತು ಚಾ ಕುಡಿಪ ಅಂತ ಹೇಳಿ ಚಾ ಬಿಸ್ಕೆಟ್ ತಿಂತಾನೆ ನೋಡೋಣ ಈಗ. ಈ ಮಂಜುಗ ಚಾ ಮತ್ತು ಬಿಸ್ಕೆಟ್ ಕೊಡ್ತೀನಿ. ಮತ್ತು ಇವಾಗ ಒರಿಯೋ ಕೊಡೋನು. ಅದ ಇವಾಗ ತೆಗೆದು ಕೊಡ್ರಿ ರೀ. ರೀ, ಬರ್ರಿ, ಕೆಲಸ ಮಾಡೋದೈತ್ ಪಟ್ನಿ. ಏನ್ರಿ ನೀವ?
ಇವಾಗ ಅತ್ತು ಆಪರೇಷನ್ ಮಾಡಿ ಬಂದ್ರು. ಏನಿದು ಕೈಗೆಲ್ಲ ಗ್ಲೌಸ್ ಹಾಕೊಂಡು ಕೆಲಸ ಮಾಡ್ಯಾಳ ನೋಡಲ್ಲಿ, ಏನ್ ಹಾಕೊಂಡ ಆ ಕೈಗೆ. ಮೊನ್ನೆ ಒಗಿಬೇಡಿ ಈಗ. ಸ್ವಲ್ಪ ಸ್ಯಾನಿಟೈಸರ್ ಹಚ್ಚ್ರಿ ಅದಕ್ಕೆ.
ಸ್ಯಾನಿಟೈಸರ್.
ಅಲ್ಲಿ ನೋಡಿ ಸ್ಯಾನಿಟೈಸರ್ ಇವಾಗ ಅದು ಹಚ್ಚಿದ್ದು ಅಂದ್ರೆ ಬಾ ನೀ ಬಿಸ್ಕಿಟ್. ಇವಾಗ ನಿಂಗೆ ಓರಿಯೋ ಬಿಸ್ಕಿಟ್ ಇಷ್ಟ? ಮತ್ತು ಬಾ ಆಮೇಲೆ ತಿನ್ಬಾ ಪಟ್ನ.
ಈಗ ಸ್ವಲ್ಪ ಒಂದ್ ಗಾಕಿಡು.
ನೀವು ಮತ್ತೆ ಹೋಗ್ತೇನೆ ಅನ್ನತ್ತಿರಲ್ಲ ಮತ್ತೆ.
ಒಂದ್ ಗಾಕಿಡು, ಈಗ ಟಚ್ ಮಾಡ್ಬೇಡ.
ಆಯ್ತಾಯ್ತು.
ಗಟ್ಟ.
ಮತ್ತೆ ಹಿಂಗೆ ಮಾಡಿ ಮತ್ತೆ ಇವಾಗ ತೋರ್ಸೋಣ, ನಕ್ಷು ತೋರ್ಸೋ ನಕ್ಷು. ಇಲ್ಲಿ ಇಲ್ಲಿ ಅಡ್ಗೆ ಒಳಗೆ ಬೀಳ್ತೈತಿ, ಸಾರು ಬೀಳ್ತೈತಿ. ಜಾನಾದಿಲ್ಲ ನೀನ. ಮತ್ತೆ ಇಪ್ಪು ನಾವು ಟಿವ್ಯಾಗ ಬರ್ತೀವಲ್ಲ, ನೀನ್ ನೋಡ್ತಿ ನಮಗ? ಏನ್ ಇಷ್ಟ ಆಗ್ತೈತಿ ನಿಂಗ?
ಎಲ್ಲ.
ಎಲ್ಲ ಇಷ್ಟ ಆಗ್ತೈತಿ. ನಾವು ಶಾರ್ಟ್ಸ್ ಮಾಡೋದು, ವಿಡಿಯೋ ಮಾಡೋದು, ಮತ್ತೆ ಹಿಂಗ ಮತ್ತೆ ಹಿಂಗ ಅನ್ನೋದು ಹಂಗೂ ಇಷ್ಟ ಆಗ್ತೈತಿ. ಹಾಯ್, ಹಲೋ, ನಮಸ್ಕಾರ ಅದ ಮಸ್ತ್ ಆಗ್ತೈತಿ. ತಿನ್ನ ಆಮೇಲೆ. ಮತ್ತೆ ನಕ್ಷವನ್ನಾಗ ಏನು ಹೇಳ್ತಿ? ನಕ್ಷವನ್ನಾಗ ಏನು ಹೇಳ್ತೀನಿ? ಹಾ, ಹೇಳ ಆಮೇಲೆ ನಕ್ಷವನ್ನ ಕೇಳಿಸ್ಕೊತಾನ. ಮಿಸ್ you ನಕ್ಷವನ್ನ ಅಂತಿ.
ಮಿಸ್ you ನಕ್ಷು ಅಣ್ಣ.
ಹಾ, ಮತ್ ಬೇಗ ಬಾ ಅಂತ ಹೇಳ್ತಿ.
ಬೇಗ ಬಾ.
ಹಾ, ಎಲ್ಲದ ನಕ್ಷವನ್ನ?
ಬೆಂಗಳೂರು.
ಹೌದಾ, ಅಲ್ಲಿ ಅದಾನ? ಮತ್ತ ಯಾವ ಬರ್ತಾನ ಕೇಳು. ಕೇಳಿದ್ರು ಯಾವ ಬರ್ತಿ ಅಂತ.
17 ಅಕ್ಟೋಬರ್.
ಹೇಳಿದಾನ? ಬರ್ತೇನೆ ಅಂತ ಹೇಳಿದಾನು? 17 ಅಕ್ಟೋಬರ್ ಏನೈತಿ? ಏನೈತಿ?
ಅಣ್ಣ ಬರ್ತಾನೆ.
ಬರ್ತಾನ? ಮತ್ತೆ ಹೆಂಗದಾವ ಬಿಸ್ಕಿಟ್ ಹಾಲು ಹೆಂಗೈತಿ? ಜಾನ ಅದಿಲ್ಲ ನೀ, ಎಷ್ಟು ನೀಟಾಗಿ ಹಿಂಗೆ ಮೈ ಮೇಲೆ ಚಲ್ಕೊಳ್ಳೋದಿಲ್ಲ ಏನಿಲ್ಲ, ಆರಾಮಾಗಿ ತಿಂತಿ. ಹಿಂಗ ಹಿಂಗ ಮಾಡೋದು ನೋಡು. ಉಪ್ಪಿನಕಾಯಿ ಭಾಳ ಇಷ್ಟ. ಮತ್ತೆ ಭಾಗ್ಯಶ್ರೀ ಅಂತ ತಿಂತಾಳ. ಚೂಡ ಸೊಪ್ಪು ತಿಂತಿ ಅಲ್ಲಿ ಮನ್ಯಾಗ? ಇಲ್ಲಿ ಕೊಡ, ಅಮ್ಮಾಗನು ಕೊಡ, ಹೇಳ. ಹಾ, ಗಂಟು ಕಟ್ತೀನಿ ಗಪ್ಪ, ಕಟ್ತೀನಿ ಅನ್ನತ್ತಾರ ನೋಡು. ಅದ ಅದ ಹಿಂಗ ಇದ.
ನಾ ರೀಡ್ ಮಾಡಕ್ ಈಗ ಹೆಂಗ್ ನೆನಪಾತಿಲ್ಲ?
ಅದ ಹತ್ತೊಂದ್ ಬುಕ್ ತಗೊಂಡ ನಾವು ಮೆಡಿಕಲ್ ಓದಾದ. ಪಾಪು, ನೀ ಮೆಡಿಕಲ್ ಓದಾತಿ?
ಫಸ್ಟ್ ಪೇಜ್ ಮೇಲೆ ನೋಡ, ಏನ್ ಬರ್ದಾರ ಓದೋದು.
ನೋಡ್ರಿ ಈಗಿನ ಟೆಕ್ನಾಲಜಿ ಹೆಂಗದ, ಈಗಿನ ಹುಡುಗರು ನೋಡ್ರಿ ಹೆಂಗದಾರ.
ಓದೋದು.
ತಗೊಂಡ್ ಅದ್ ಲೈಟ್ ಹಚ್ಕೊಂಡ್.
Book of
ಹಾ.
ಎನಟೊಮಿ.
ಅನಟೋಮಿ.
ಹಾ.
ಬುಕ್ ಬ.
ಅಬ್ಡಮನ್ ಆ್ಯಂಡ್ ಲೋವರ್ ಲಿಬ್. ನೋಡು ಏನೇನದ ನೋಡು. ಹತ್ತೊಂದು ಅಭ್ಯಾಸ, ಹತ್ತೊಂದು ಅಭ್ಯಾಸ ಏನು ಹೇಳೋದಿಲ್ಲ ಬಿಡ.
ಇನ್ಹಲೇಷನ್, ಎಕ್ಸಲೇಷನ್.
ಟಿಕ್ ಟಿಕ್ ಕಾಣತೈತೇನಿಲ್ಲ. ಎಷ್ಟು ಭಾರಿ ಐತೆವ ಇದೆ.
ತೊಂಬಾ ಫೋಟೋ ತೆಗಿತೇನೆ ಅಲ್ಲಿ ನಿಲ್. ಅದ ಬೆಂಗಳೂರು ಹೊಂಟಾರಂತ ಭಾಗ್ಯಶ್ರೀ ಅದು. ಇವತ್ತು ರಾತ್ರಿ ಹೋಗ್ತಾಳಂತ, ನಾಳೆ ಹೋಗ್ಬಿಡ್ತಾರೆ, ನಾಳೆ ರಾತ್ರಿ. ಅದು ಅವ್ರ ಮೀಟಿಂಗ್, ಆಫೀಸ್ದಾಗ ಮೀಟಿಂಗ್ ಐತಂತ.
ಬಾಯ್ ಆಟ ಆಡೋದಲ್ಲ ಅದು ಬ್ಯಾಗ್.
ಮತ್ತೆ ಯಾವಾಗ ಬರಾವ ಈಗ?
ಓಕೆ, ಹೋಗೋ ಮಟ.
ಈಗ ಭಾಗ್ಯಶ್ರೀ ಕರ್ಕೊಂಡು ಹೋಗ್ತೀವಿ.
ಇರ್ತೈತೆ ಗಾಡಿ ಬಗ್ಗೆ ಬರ್ತಾವ ನಡಿ.
ಭಾಗ್ಯಶ್ರೀ ಸ್ಕೂಟಿ ತಗೊಂಡ ಅಂತ.
ಸರಿ.
ಪಪ್ಪು ಬಾಯ್. ಕೃಷ್ಣ ತಗೊಂಡ್ ಹೋಗ್ತಿ?
ಹಾ,
ಕೃಷ್ಣ ತಗೊಂಡ್ ಹೋಗ್ತಿ?
ಏ ಶಂಭೋ ಶಂಭೋ ಇದು ಮಾಡೋದು.
CC ಕ್ಯಾಮ್ರಾದಾಗ CC.
ಏನ್ ತಗೊಂಡಿ?
ಇಲ್ಲಿ ಬಾ ಇಲ್ಲಿ.
ಇದು ಬ್ಯಾಗ ಇಲ್ಲ ಇಡ ಅಂತ ಇದೆ, ಇರ್ಲಿ ಬಿಟ್ಟು ತಗೋಲಿ.
ಏನದ?
ಇದು ಇದು ಇದು
ಆ ತಗೊಂಡಿನ ತೋರ್ಸಲ್ಲ ಅಜ್ಜಿ ಹೇಳ.
ನೋಡು ಪಾಪು, ಏನ್ ತಗೊಂಡಿ? ಗಿಫ್ಟ್ ತಗೋ. ಮತ್ ನಾವ್ ಬರ್ತೇವಲ್ಲಿ, ನಮ್ ತೋರ್ಸಂತೆ. ಹಾ, ಓಕೆ,
ಅಲ್ಲಿ ಪಂಪನಾಗ.
ಬಾಯ್.
Advance happy birthday.
<laughs> ನಿಂಗ್ ಗೊತ್ತೈತಿ.
ನಮಸ್ಕಾರ.
ಬನ್ನಿ, ಆರಾಮಿದ್ದೀರಿ ಎಲ್ಲಾರು? ಎಷ್ಟು ದಿನ?
ಹಾಂ, they are well, they are doing well. ಹಾಂ, so
My daughter, granddaughter completed.
ಹಾ,
which place? ಒಳಗೊಂಡ್ರ
ಒಳಗ್ ಕೂತ್ಕೋ.
Many days?
ನಮ್ಮ ಇವ್ರ ಅಣ್ಣನ ಮಗ ರೀ.
ಅಚ್ಚಾ, okay madam, take care.
bye.
From our house to this much 20 houses.
ಹಾ, Okay, bye ಪಾಪು, ಬಾಯ್.
Okay, fine. ಹುಷಾರ ಮಂಜು, ಅದು ಕೆಲಸ ಕೈದದು.
ಕಾಯ್. ಹಾ ಹಾ, ಓಕೆ, ಬಾಯ್.
ಬಾಯ್.
ಎಲ್ಲ ನಾ ಕರೆಕ್ಟ್ ಟೈಮ್ದಾಗ ಮಾಡ್ತೇನಿ, ಟೆನ್ಷನ್ ಮಾಡ್ಕೋಬೇಡ, ಆರಾಮಾಗ್ತ. ಈಗ 6 ಟೈಮ್ ಆಗದ. ನಾವೆಲ್ಲ ಯಾಕೆ ಇಷ್ಟೊಂದು ತಯಾರಿ ಮಾಡ್ಕೋತಾ ಇದೀವಿ ಅದಾದ್ರೂ ಹೇಳ್ರಿಲ್ಲ ನನ್ನ ಅಭಿಮಾನಿಗಳಿಗೆ ಪಾಪ.
ಇಲ್ಲ, ಅದೇ ಸರ್ಪ್ರೈಸ್.
ಸರ್ಪ್ರೈಸ್ ಐತೆ.
ಓಕೆ.
ಕಿತಿ
जरा जरा हे काय ते बोनलेस पाहिजे का आणि बारीक पीस. ओके.
ನಮಗೆಲ್ಲ ಊಟಕ್ಕೆ ಅಡುಗೆ ಮಾಡ್ತಾ ಇದ್ದೀವಿ. ಏನೇನು ತಯಾರಿ ಮಾಡ್ಕೋತಾ ಇದ್ದೀನಿ ನೋಡಿ ಅಂತೆ, ಆಮೇಲೆ ನಿಮ್ಗೆ ತೋರಿಸ್ತೀನಿ ಎಲ್ಲ ಏನೇನು ಮಾಡ್ತಾ ಇದ್ದೀನಂತ. ಸ್ಪೆಷಲ್ ಅದ, ಏನೋ ಸ್ಪೆಷಲ್ ಐತಿ, ಹೇಳ್ತೀನಿ ನಿಮ್ಗೆ ಆಮೇಲೆ ಗೊತ್ತಾಗ್ತದೆ ನಿಮಗೂ. ಒಂದು ಸ್ವಲ್ಪ ಹೊತ್ತು ಕಾಯಿರಿ, ಆಮೇಲೆ ಗೊತ್ತಾಗ್ತದೆ. ಆಮೇಲೆ ನೆಕ್ಸ್ಟ್ ವಿಡಿಯೋ ಒಳಗೆ ಮತ್ತೆ ಏನೇನು ತಯಾರಿ ಮಾಡ್ತಾ ಇದ್ದೀನಿ, ಏನೇನು ಮಾಡ್ತೇನೆ ನೆಕ್ಸ್ಟ್ ವಿಡಿಯೋ ಒಳಗೆ ನಿಮ್ಗೆ ಹೇಳ್ತೇನದ, ಸರ್ಪ್ರೈಸ್ ಅದ. ಅಷ್ಟು ತನಕ ಈ ವಿಡಿಯೋ ನೋಡ್ತಾ ಇರಿ. ಮತ್ತು ವಿಡಿಯೋ ಇಷ್ಟ ಆಗಿತ್ತಂದ್ರೆ ನಿಮ್ಗೆ ಲೈಕ್ ಮಾಡಿರಿ, ಮತ್ತು ಶೇರ್ ಮಾಡಿರಿ, ಮತ್ತು ಸಬ್ಸ್ಕ್ರೈಬು ಮಾಡಿರಿ, ಮತ್ತು ಕಮೆಂಟು ಮಾಡಿರಿ. ವಿಡಿಯೋ ನೋಡಿ ಸಲುವಾಗಿ ನಮ್ಮ ಕಡೆಯಿಂದ ನಿಮ್ಗೆ ಭಾಳ ಅಂದ್ರೆ ಭಾಳ ಧನ್ಯವಾದ ನೋಡಿ.